ಸೊ ಗುರು, ಈಗ ಬಬ್ಲು ಟ್ರೈ ಮಾಡ್ತಾ ಇದ್ದಾನೆ for the first time flip the bottle. So chocolates ಮಾತ್ರ ಇಟ್ಟಿದ್ದೀವಿ, ನೋಡೋಣ ಹೆಂಗೆ ಫ್ಲಿಪ್ ಮಾಡ್ತಾನೆ ಅಂತ. Come on Bablu, ready? No no, one more chance ತಗೋ, ಫ್ಲಿಪ್ ಮಾಡು ಮಾಡು. ಓ ನೋ, ಇನ್ನೊಂದು chance. No no chocolate.
No chocolates, come on.
Next.
Next Bujji.
So Guru, Bablu ಕೈಯಲ್ಲಿ ಆಗಿಲ್ಲ. ಸೊ ಇವಾಗ ಬುಜ್ಜಿ ಬಂದಿದ್ದಾನೆ, ನೋಡೋಣ ಏನು ಮಾಡ್ತಾನೋ ಅಂತ. ಹಾಕು ಬುಜ್ಜಿ, ಫ್ಲಿಪ್ ಮಾಡು. ಓ no Bujji, one more chance ತಗೋ, ಇನ್ನೊಂದ್ಸಲಿ ಹಾಕು.
One more chance.
ನೋ ನೋ ನೋ, ನಿಧಾನ ಹಾಕ್ರಿ ಹಾಕ್ರಿ.
No, ನಿಧಾನ ನಿಧಾನ.
ಹಾಕು. No no.
No chocolates.
So finally ಬಬ್ಲುನು ಬುಜ್ಜಿ ಇಬ್ಬರು ತಗೊಂಡಿಲ್ಲ. ಸೊ
ಯಾಕಣ?
ಪಾಪ ಹೋಗ್ಲಿ, ಒಂದೊಂದು ಚಾಕ್ಲೇಟ್ ಕೊಡೋಣ ಅಂತ ಇಬ್ರಿಗೂ ಡಿಸೈಡ್ ಮಾಡಿದ್ದೀವಿ.
Both of you take one chocolate and one, one, not two. Take one.
I want this.
Okay, fine.
ಹಾಂ ತಗೊಳ್ರಿ.
Bye.
Bye, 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 chocolate. ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.
Hello Karnataka, ಎಲ್ಲರೂ ಹೇಗಿದ್ದೀರಾ?
hello Karnataka, ಎಲ್ಲರೂ ಹೇಗಿದ್ದೀರಾ?
ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ.
ಸೊ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಸೊ ಸ್ವಾಗತ.
ಸೊ ಆಲ್ರೆಡಿ ನೀವು ನೋಡಿದ್ದೀರಾ ಟೈಟಲ್ಲು ತಮ್ಲೈನಲ್ಲಿ. ಸೊ ಇವತ್ತು ನಾನು ನನ್ನ ಫ್ಯಾಮಿಲಿ ಎಲ್ಲ ಸೇರಿ ಒಂದು ಬಾಟಲ್ ಫ್ಲಿಪ್ ಚಾಲೆಂಜ್ ಮಾಡೋಣ ಅಂತ ನಿಮಗೋಸ್ಕರ.
ಆ್ಯಕ್ಚುಲಿ ಅದು flip the bottle challenge.
Flip the bottle challenge, I am sorry, flip the bottle challenge ಮಾಡೋಣ ಅಂತ. ಸೊ ಈ ಚಾಲೆಂಜಲ್ಲಿ ಯಾರ್ಯಾರು ಜಾಯ್ನ್ ಆಗ್ತಾ ಇದ್ದಾರೆ ಅಂತ ನಿಮಗೆ ತೋರಿಸ್ಕೊಡ್ತೀವಿ.
ಹೌದು,
ಬನ್ನಿ, ನೀವು ನೋಡಿ ಎಂಜಾಯ್ ಮಾಡಿ. ಪ್ಲಸ್ ಇನ್ನೊಂದೇನು ಅಂದರೆ, ನೀವು ಮನೇಲಿ ಈ ಥರ ಮಾಡಿ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸೊ ನಿಮ್ಮ ಫ್ಯಾಮಿಲಿಗೆ ಒಂದು ಸ್ವಲ್ಪ ಟೈಮ್ ಕೊಟ್ಟಂಗಾಗುತ್ತೆ. ಸೊ because ಈಗ
time ಎಂಟರ್ಟೈನ್ ಮಾಡಿ, ಸೊ ಗೆಟ್ ಟುಗೆದರ್ ಮಾಡೋವಾಗ ಎಲ್ಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರತ್ತೆ ಗೇಮ್ಸು.
ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಸೊ ನಾವು ಮತ್ತಷ್ಟು ವೀಡಿಯೋಸ್ ಈ ಥರನೇ ಮಾಡಿ ಫನ್ ಗೇಮ್ಸ್ನ ಅಪ್ಲೋಡ್ ಮಾಡ್ತೀವಿ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಸೊ ಬನ್ನಿ ನೋಡೋಣ ಯಾರ್ಯಾರು ಜಾಯಿನ್ ಆಗ್ತಿದಾರ ಅಂತ.
ನಿಮ್ಮ ಮನಸ್ಸಿಗೆ ಏನೇ ಇರಲಿ, ಕೆಟ್ಟದಾಗಿರಲಿ ಒಳ್ಳೇದಾಗಿರಲಿ, ಸೊ ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸಿ.
ಹೌದು,
ಸೊ ಅದರಿಂದ ಒಂದು ಕಮೆಂಟಿಂದ ಯಾರಿಗೇನು ಪ್ರಾಬ್ಲಮ್ ಆಗಲ್ಲ. ಸೊ ಅದು ನಮಗೊಂದು ಏನಂತಾರೆ, ಸೊ ಇನ್ ಸೆನ್ಸ್ ನಮಗೊಂದು ಚಾನ್ಸ್ ಸಿಗುತ್ತೆ, ನಾವೇನೇ ತಪ್ಪು ಮಾಡ್ತಾ ಇದ್ವಿ ಅನ್ನೋದು ನಮಗೆ ನೀವು ಹೇಳೋದು ನಮ್ಗೆ ಗೊತ್ತಾಗುತ್ತೆ.
ಎಸ್.
ಸೊ ಹಾಗಾಗಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ಹಾಗಾಗಿ ನಮ್ಗೆ ಏನು ಮಾಡ್ತಾ ಇದೀವಿ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಸೊ ಬನ್ನಿ, ಜಾಸ್ತಿ ಕುಯ್ಯೋದು ಬೇಡ, ಆಲ್ರೆಡಿ ತುಂಬ ಕುಯ್ತಾ ಇದ್ದೀನಿ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಜಾಯ್ನ್ ಆಗೋಣ ಈ ಗೇಮ್ಗೆ ಬನ್ನಿ.
ಸೊ ಯಾರು ಜಾಯಿನ್ ಆಗ್ತಾರೆ ನೋಡೋಣ ಬನ್ನಿ.
ಓ, ಈ ಫ್ಲಿಪ್ the bottle ಚಾಲೆಂಜಲ್ಲಿ ಯಾರ್ಯಾರು ಜಾಯ್ನ್ ಆಗ್ತಾ ಇದ್ದಾರೆ ಅಂದರೆ ಅಮ್ಮು ನೀನೇ ಹೇಳು.
ಎಸ್, ನಾನು ತೇಜಸ್ವಿನಿ, ಶೋಭಮ್ಮ, ಉಷಾ ಮತ್ತೆ ಸಂತೋಷ್, ನಮ್ಮ ಎಡಿಟರ್ ಇವರು, ನಮ್ಮ ಚಾನೆಲ್ ಎಡಿಟರ್ ಸಂತೋಷ್.
ಸೊ ಏನೇ ವಿಡಿಯೋ ಮಾಡಿದ್ರು ಸಂತೋಷ ಎಡಿಟ್ ಮಾಡೋದು.
ಹೌದು.
ಸೊ ಅವನದು ಜಾಸ್ತಿ ಫೇಸ್ ಬರಲ್ಲ. ಸೊ ಹಾಗಾಗಿ ಇವತ್ತು ರಿವೀಲ್ ಆಗಲ್ಲ.
So very big thanks to Santosh, ನಮ್ಮ ಎಡಿಟರ್ಗೆ.
ಸಿಕ್ಕಾಪಟ್ಟೆ ಕಷ್ಟ ಬೀಳ್ತಾ ಇದ್ದಾನೆ ನಿಮಗೋಸ್ಕರ, all because of you people. So ದಯವಿಟ್ಟು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಎಲ್ಲರೂ ಆಲ್ರೆಡಿ ಪಪ್ಸು, ಸಮೋಸ, ಚಾಕ್ಲೇಟ್ಸ್ಗೆಲ್ಲ ರೆಡಿ ಇದ್ದಾರೆ. ಬನ್ನಿ ಹೋಗೋಣ.
ಸೊ ಬನ್ನಿ. ಸೊ ಗೈಸ್, ಎಲ್ಲರೂ ರೆಡಿನಾ ಆಡಕ್ಕೆ? ಸಮೋಸ ಪಪ್ಸ್ ಎಲ್ಲ ತಿನ್ನಕ್ ರೆಡಿನಾ?
Fine, come on, we'll enjoy.
Okay. Hip hip.
Hooray! Hooray!
Hip hip.
Hooray!
Friends,
ಯಾರು ಇವನು?
ಇವನೇ ಸುಂದ್ರ.
ಈಗ ಆಲ್ರೆಡಿ ಎಲ್ಲರೂ ರೆಡಿ ಇದ್ದಾರೆ. ಸೊ ಯಾರು ಬರ್ತಾರೆ ಅಂತ ನೀವೇ ನೋಡ್ತೀರಾ ಆಬ್ವಿಯಸ್ಲಿ. ಸೊ ಬಾಟಲ್ ಇದೆ, ಸೊ ಸ್ಟಾರ್ಟ್ ಮಾಡೋಣ. Flip the bottle challenge start ಆಗುತ್ತೆ. ಫಸ್ಟ್ ನಾನೇ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತ. ಅಷ್ಟೇ.
Oh,
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
God. Come on, Shobhamma. ಮಾಡಿ.
ಓ, ಅಷ್ಟೇ ಬಿಡಿ. ಹಾಕು ಹಾಕು. ಹಾ, ವೆರಿ ಗುಡ್.
ಇದು ಆಕ್ಚುಲಿ ಚೆನ್ನಾಗಿರೋ.
ಎಲ್ಲ ನೀನೇ ತಗೊಂಡೋಗಂಗಿದ್ಯಾ?
ರೆಡಿ, ತಗೋ ತಗೋ.
ತಗೋ, ಏನ್ ಬೇಕು?
ಯಾವ್ದು ಚೆನ್ನಾಗಿರುತ್ತೆ?
ಆಬ್ವಿಯಸ್ಲಿ ನಿಂಗೆ ಚಾಕ್ಲೇಟ್ಸೇ ಇಷ್ಟ.
ಎಲ್ಲ ಒಂದೊಂದು ತಗೊಂಡ್ರೆ ಸಾಕು. ಚಾಕ್ಲೇಟ್ಸ್ ಎಲ್ಲ ತಗೊಂಡು.
ಖಾಲಿ ಮಾಡ್ಬಿಟ್ಟ ಇವನೇ ಗುರು, ಎಲ್ಲ ಖಾಲಿ ಗುರು. ಇಲ್ಲಿ ಇರೋದು ಇನ್ನೊಂದು ನಾಲ್ಕೈದು.
ಇನ್ನೊಂದು ರೂಲು, ಹಿಂಗ್ ಇಟ್ಬಿಟ್ಟು ಹೋಗ್ಬೇಕು ಹೋಗ್ತಾ. ಸಾರಿ.
ಆಯ್ತು, ಏನೋ ಮಾಡಪ್ಪ, ಎತ್ಕೊಂಡು ಹೋದಲ್ಲ. ಅಬ್ಬಾ, ಒಂದು.
ಶಾಬಾಷ್.
ಓ, ಅಷ್ಟೇ, ಒಂದೇ.
ಯಾ ತಗೊಳೋಣ, ಯಾ ತಗೊಳೋಣ, ಏನ್ ತಗೊಳೋಣ? ಸಾಕು ಒಂದೇ ಸತಿಗೆ, ಆಮೇಲೆ ನೋಡೋಣ ಮಿಕ್ಕಿದ್ದು.
ನಂದು ನೋಡೋಣ.
ಹಾ ಬಿಡ್ರಿ, ಬರ್ತಾ ಇರ್ಬೇಕು. ಹಾ.
ಅಯ್ಯೋ.
ನಂದು ಬೀಳುತ್ತೋ ಇಲ್ವೋ ಗೊತ್ತಿಲ್ವಲ್ಲ.
ಬೀಳುತ್ತೆ, ನಿಲ್ಸಂಟಿ, ಗೊತ್ತು ನನ್ಗೆ. ಆ, ಬಿಡಂಟಿ, ನಿಲ್ಸು.
ನಿಧಾನಕ್ಕೆ ಹಾಕಿ ಅಮ್ಮ, ನೀವು ಮೇಲ್ ಹಾಕ್ತಿದ್ದೀರಾ. ಓ, ಸಂತು.
ಏಯ್, ಬಿಡೋ ಸಾಕು. ನಡಿಯ ನಡಿಯ. ಬಂದಿದ್ದೀನಿ ಈಗ ನೋಡಿ, ಸಮೋಸ ತಗೊಳ್ಳೋಣ ನೋಡಿ. ಸಮೋಸ ಸಿಕ್ಕಲ್ಲ ಬಿಡಿ, ಗೊತ್ತಾಗೋಯ್ತು.
ಅಟ್ಲೀಸ್ಟ್ ಒಂದಾದ್ರೂ ಮಾಡಬೇಕು.
ಮಾಡ್ತೀರಾ ಬಿಡ್ರಿ.
ಒಂದು ಆಗ್ತಿಲ್ವೇ?
ಕಮಾನ್, ಆಗುತ್ತೆ ನಿಮ್ ಕೈಲಿ.
ಶೂ ಶಿಟ್.
ನಿಲ್ಸಂಡಿ, ಆಗತ್ತೆ ನಿಮ್ ಕೈಲಿ.
ಅಯ್ಯೋ,
ಬೀಳ್ತಾನೆ ಇಲ್ಲ ಅದು ಯಾಕೆ?
ಸಂತು ಸಂತು ಬಾಟಲ್ ಬೀಳ್ಸು, ಸಂತು ಬಾಟಲ್ ಬೀಳ್ತಿದ್ಯಾ ಸಂತು. ಈ ಸಲ 100% ಸಮೋಸ ಕೈ ಹಾಕಿದ್ದೀನಿ, ನೋಡೋಣ. ನೋಡ್ರಿ,
ನೋಡೋಣ.
ಏನೋ ನನಗೆ
ಆಗ್ತಿಲ್ಲ.
ಯಾರಿಗೂ ಹೇಳ್ಬೇಡಿ.
ಆಗಲ್ಲ ಬಿಡ್ರಿ. ಆ ಸಮೋಸ ಮೇಲೆ ನನ್ನ ಹೆಸರೇ ಬರ್ದಿರೋದು, ನಂದು ಸಂತುದೇ.
ಇಲ್ಲ, ಈ ಸಲ ಆಗತ್ತೆ.
ಹಾ ಬಿಡ್ರಿ.
ಓ,
ಓ ಶಿಟ್.
ಇವಾಗ ನಾನು ಬೀಳಿಸ್ತೀನಿ ನೋಡ್ರಿ.
ಹಾ ಹಾಕು.
ಬೀಳುತ್ತಂತೀರಾ?
ಎಸ್.
ಓಕೆನಾ?
ಹಾ ಆಗುತ್ತೆ ಆಗುತ್ತೆ, 100% ಪಪ್ಸ್ ನಿಂದೆ.
ಹಾಕಿ ಅಮ್ಮ. ಸಂತು, ಈ ಸಲ ನಿಂಗೆ ಯಾವುದು?
ಕಮಾನ್ ಸಂತು, ಚಾಕ್ಲೇಟ್ ನಿಂದೆ ಈ ಸಲಿ.
ಓ, ನೆಕ್ಸ್ಟ್.
ಹಾ ನಡಿ ನಡಿ, ಯಾವ ತಗೊಂತೀಯ?
ಯಾವ್ದು ಬೇಕು?
ತಗೊಳ್ಳಿ.
ಸಮೋಸ,
ನೋ.
ಚಾಕ್ಲೇಟ್.
ಏನೋ ನೀನು ಬರ್ರಿ ಚಾಕ್ಲೇಟ್ ಗುರು, ಬೇರೆ ಏನು ಬೇಡ ಅಂತ ಎಲ್ಲ ನಂದೇ.
ಚಾಕ್ಲೇಟ್ ಲವರ್. ಬರೀ ಸ್ವೀಟ್.
ನೋಡ್ರಿ ಇವಾಗ ಬನ್ರಿ ತಗೊಳ್ಳೋಣ.
ಒಂದು ಆಗಲ್ಲ.
ದುರ್ವಿಧಿ, ಇದೆಂತಹ ದುರ್ವಿಧಿ.
ಹೇಳ್ತಾ ಇರ್ತಾನೆ ಇವಾಗ.
ನಿಮ್ದೇನು?
ನಂದು ಸೇಮ್.
ನಡೀರಿ, ಬನ್ನಿ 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 ಬನ್ನಿ, ನನಗೆ ಗೊತ್ತು, ಬನ್ನಿ ನಿಮ್ ಕತೆ.
ಓ,
ಇಲ್ಲ, ನಂದು ಈ ಸಲ ಆಗತ್ತೆ ನೋಡಿ.
ಚಾನ್ಸೇ ಇಲ್ಲ, ನೋ ವೇ, ಚಾನ್ಸೇ ಇಲ್ಲ ನೋಡಿ.
ಅಯ್ಯೋ, ಸೇಮ್ ನಂಗೂ ಆಗಿದ್ದು.
ಅಯ್ಯ, ಒಂದಾದ್ರೂ ಚಾಕ್ಲೇಟ್ ಆದ್ರೂ ತಗೋಬೇಕಪ್ಪ ಅಷ್ಟೇ.
ಓ,
ಹಾ
ನಿಂಗೆ ಒಬ್ಬೊಬ್ರು ಸಂತು ಎಲ್ಲ ನೀನೇ ಖಾಲಿ ಮಾಡ್ತೀಯಾ?
ವಾವ್, ಸಾಕ್ ಬಿಡೋ, ಬೇರೆಯವ್ರು ಕೊಡೋ.
2
ನಮಗೂ ಬೇಕು.
3, 4,
3 4 5.
Oh my God.
ಛೇ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಏನ್ ತಗೊಂತೀಯ?
5 ಎಲ್ಲಾನು ಎಲ್ಲೆಲ್ಲಿ ತಗೊಂಡು.
ಹ್ಞೂ, ಸಾಕು ಬಿಡು, ನಮಗೂ ಇರ್ಲಿ ಸ್ವಲ್ಪ.
ನಮಗೂ ಇರ್ಲಿ ಬಿಡೋ.
ಪಾಪ.
ನೋಡಿ ಈಗ ನೋಡ್ ಗುರು, ಪಾಪ ಅಂತೆ, ಎಲ್ಲ ಇವನೇ ತಗೊಂತವನೆ, ನಮ್ಗೇನು ಉಳಿಸ್ತಾ ಇಲ್ಲ,
ಸಂತು.
ಆಯ್ತು, ಚಾಕ್ಲೇಟ್ಸ್ ತಗೊಂತೀನಿ.
ಏನು ಉಳಿಸ್ತಾ ಇಲ್ಲ.
Samosa return, bye bye, sorry.
ಹಾ ಹಾ ಹಾ,
ಆ ಸಮೋಸ ನನ್ನ ಹೆಸರೇ ಬರ್ತಿರೋದು ನೋಡ್ರಿ ಇವಾಗ.
Bad luck. I try my best now.
Wow, finally. ಅಷ್ಟೇ ಬಿಡಿ, ಒಂದೇ ಗೊತ್ತಾಗೋಯ್ತು.
Yes.
ಅಷ್ಟೇ ಬಿಡು, ಇದು ಖಾಲಿ. ಓ
ಆಬಾ ಬಾಬಾ, ಹೆಂಗಸ್ರವ್ರಲ್ಲ ಇವರು.
Oh, four ಅಲ್ಲ?
Four.
Okay, I'll take one samosa, one puff,
Okay okay.
ಮತ್ತೆ two chocolates.
ಏನಂಟಿ ಹಾಕಂಟಿ, ನೀವೇ ಹಾಕಿಲ್ಲ ಆಂಟಿ, ಕಮಾನ್ ಆಂಟಿ, ಹಾಕಂಟಿ, ಬಿತ್ತು ಆಂಟಿ ನಿಂತ್ಕೊಂಡು.
Oh Jesus.
ಅಯ್ಯೋ, ನಂದು ಶೋಭಾ ಮಧ್ಯೆ ಆಗಿಲ್ಲ ಇನ್ನ ಒಂದೂನು.
ಬಿಡ್ರಿ ಬಿಡ್ರಿ, ಅದು ಸಮೋಸ ನಂದೇ ಹೆಸರು. ನಡಿಯ ನಡಿಯ,
ಅಯ್ಯೋ ಛೇ.
ಇದು ನಿಮ್ಗೋಸ್ಕರ, ಇದು ನನಗೋಸ್ಕರ. ಸರಿ ನೋಡಿದೆ ತಾನೇ ಸಮೋಸ ಬಂತು ನೋಡಿ.
ಹೌದಾ?
ಹೌದು ಹೌದು.
ಓಕೆ.
ಅಮ್ಮ ಬೀಳುತ್ತೆ ಈಗ ನೋಡ್ಬೇಕು.
ಜೈ
Thank god. ಅಯ್ಯೋ, ಒಂದೇ ಸಮೋಸ.
ಸಾಕಾ? ಅಷ್ಟೇ ತಾನೇ ನೀನ್ ಹಾಕಿರೋದಲ್ಲಿ.
ನಂಗೊಬ್ಬರದೇ ಬರಲ್ಲ.
ಬೀಳಲ್ಲ ಬಿಡಿ, ಅವಾಗೆ ಸಂಡೇ ಇತ್ತು, ಇವತ್ತು ಮಂಡೇ, ಗೊತ್ತಾಗೋಯ್ತು.
ಓ ಶಿಟ್.
ಬರುತ್ತಂತೀರಾ?
ಬರುತ್ತೆ ಬರುತ್ತೆ, ಆ ಬರುತ್ತೆ, ಆ ಬರುತ್ತೆ. ನೋಡಿ ಈಗ
ಟ್ರೈ ಮಾಡ್ರಪ್ಪ.
ಆ ಬರಲ್ಲ, ಆ ಬರಲ್ಲ, ಆ ಬರಲ್ಲ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಬರುತ್ತೆ ಬರುತ್ತೆ.
ಅಯ್ಯಪ್ಪ, ಇಲ್ಲಿ ಇಟ್ಕೊಳಕ್ಕೆ ಆಗ್ತಿಲ್ಲ ಎಲ್ಲ ನೋಡಿ.
ಎಲ್ಲ ಎಲ್ಲ ಖಾಲಿ ಇವನೇ.
ಥು ಥು ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಆಯ್ತು, ಬೇಕು ಬೇಕು ಅಂತ ಬಿಡೋದು ಬೇಡ.
ಓ, ಬೇಕು ಬೇಕು ಅಂತ
ಏನ್ ತಗೊಂತೀಯ?
ಚಾಕ್ಲೇಟ್ ಬೇಡ ಸಾಕು.
ಸಮೋಸ ಅಂತೂ ಸಕ್ಕತ್ತಾಗಿದೆ.
ನೋ ಅದರ್ ಚಾಯ್ಸ್.
ತಿಂದ ಬಿಟ್ಟ?
ಏ, ತಿನ್ನಂಗಿಲ್ಲ, ತಿನ್ಬೋದಾ?
ನೋಡು ಗುರು. ನಾವು ತಿನ್ಬೋ ತಿನ್ಬೋ. ಜೈ ಗಣೇಶ.
ಏನ್ ತಮಾಷೆ ಮಾಡ್ತಾ ಇದೀಯ ಇಲ್ಲಿ? ಬರೀ ಡೌಗಳು, ಬರೀ ಡೌಗಳು ನಿಂದು.
ಗಣೇಶನೂ ಇಲ್ಲ, ಯಾರು ಇಲ್ಲ.
ನಂದು ಆಲ್ರೆಡಿ ಅರ್ಧ ಸಮೋಸ ಆಯ್ತು. ಅಯ್ಯೋ.
ನಾನು ನಿಜವಾಗ್ಲೂ ಒಂದು ಬೀಳುತ್ತೆ ಏನೋ ಗೊತ್ತಿಲ್ಲ.
ಹಾಕಂಟಿ, come on, ನಿನ್ ಕೈ ಆಗುತ್ತೆ ಆಗುತ್ತೆ ಆಗುತ್ತೆ. ನುಗ್ಗು.
ಗ್ಯಾರಂಟಿನಾ?
ಹಾಕು, ಆಗುತ್ತೆ ನೋಡು, ಬಿತ್ತು, ನಿಲ್ಸು.
ಅಪ್ಪ ಭಗವಂತ ಕಾಪಾಡಪ್ಪ, ಇದಾದ ಲಾಸ್ಟ್. ನೋ ಬೇಡ.
ಬ್ಯಾಡ್ ಲಕ್ಕಲ್ಲ, ಬ್ಯಾಡ್ ಡೇ. ಇವನಂತೂ ತುಂಬಿಸ್ತಾನೆ. ನಡಿಯ ನಡಿಯ, ಸಾಕು ನಡಿಯ.
ಯಾರಿಗೂ ತಿನ್ನೋಕೆ ಇಷ್ಟ ಇಲ್ವಾ?
ವಾವ್, ಸಕ್ಕತ್ತಾಗಿತ್ತಿದ್ದು ಆಕ್ಚುಲಿ.
Next time ನಾನು ಬೇಕಾದ್ರೆ ನೋಡೋಣ.
ಇಲ್ಲ ಬಿಡಿ, ಇಲ್ಲ ಬಿಡಿ, ಗೊತ್ತಾಗೋಯ್ತು ನನಗೆ. ಆಂಟಿ, ನಿನ್ ಕೈಲಿ ಆಗತ್ತೆ, ಹಾಕಂಟಿ, ನನಗೆ ಗೊತ್ತು. ಆ ಸಮೋಸ ನಿಂದೆ, ನನಗೆ ಗೊತ್ತು.
ಎಲ್ಲಾರು ನಂದೇ ಆಗೋಯ್ತು.
ನೀನ್ ಹಾಕು. ನಿಲ್ಸು ನೀನು, ನೋಡು, ಈ ಸಮೋಸ ನಿಂದೆ.
ಅಯ್ಯೋ,
ಇವನಂತೂ ಏನೋ ಇದು. ನಡಿಯ ನಡಿಯ ನಡಿಯ, ಸಾಕು ನಡಿಯ. ಏನೋ ಬೇಕು?
ಸಮೋಸ ಸಕ್ಕತ್ತಾಗಿದೆ.
ಸರಿ ನಡಿಯ, ತಗೊಂಡ್ ನಡಿಯ. ಗುರು, ಇವಾಗ ನಿಲ್ಲಿಸ್ತೀವ ನಿಲ್ಸಲ್ವಾ ನೋಡ್ರಿ ಈಗ. ಈಗ ನೋಡ್ರಿ, ಇಲ್ಲಿ ಸಮೋಸ ಪಪ್ಸು ನಂದೇ.
ಆಗಲ್ಲ. ಹೆಂಗೆ ನಾವು? ನಂದು ಆಗುತ್ತಾ ಇಲ್ವಾ?
ಆಗಲ್ಲ, ನಾನೇ ಹೇಳ್ತಾ ಇದ್ದೀನಲ್ಲ, ಆಗಲ್ಲ ಬಿಡು.
ಹಾಕ್ರಪ್ಪ.
ಓ.
ಟೂ. ಸಾಕು ಬಿಡು.
ಒಂದ್ ಚಾಕ್ಲೇಟ್ ಮತ್ತೆ ಪಫ್ ಸಾಕು.
ಆಯ್ತು, ಸರಿ.
ನಂದೊಬ್ಬಳದೇ ಅಪ್ಪ ಬರ್ತದೆ ತೂಜಿ.
ಇವಾಗ ನಿಂದೆ ನೋಡಿ ಇವತ್ತು ಬಾ, ನನಗೆ ಗೊತ್ತಾಗುತ್ತೆ. ಓ, ನೋಡ್ದಾ?
ಎಸ್. You ಇಟ್ಕೊಳ್ಳಿ.
ಏನನ್ನ ತಗೊಳ್ಳಿ.
ಒಂದು ಚಾಕ್ಲೇಟ್, ಒಂದು ಪಫ್.
ಅದು ಎರಡು, ಒಂದು ಪಪ್ಸು, ಒಂದು ಎರಡು ಸಮೋಸ.
ಆಂಟಿ, ಆ ಸಮೋಸ ನಿಂದೆ, ನನಗೆ ಗೊತ್ತಾಕು. ನಿಲ್ಸು ನೀನು, ನೋಡೀಗ.
ಎಲ್ಲಾರ್ದು ಆಯ್ತು.
ನಿಧಾನಕ್ಕೆ ಹಾಕು.
ವಾಪಸ್
ನಿಧಾನಕ್ಕೆ ನಿಧಾನಕ್ಕೆ.
ಹಾಕು, ಏನ್ ಡ್ಯಾನ್ಸ್ ಮಾಡಿಸ್ತಾ ಇದೀಯ ಬಾಟಲ್ನ?
ಅಲ್ಲಾಡ್ಸ್ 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 ಅಲ್ಲಾಡ್ಸ್.
ಲೇ ಫೌಲ್ ವಾಪಸ್ ಹಾಕಿ. ಹಿಂಗ್ ಹಾಕ್ಬೇಕು, ಹಿಂಗ್ ಹಿಂಗ್ ತಿರ್ಸ್ಬೇಕಿಲ್ಲ, ಕರೆಕ್ಟಾಗಿ ಹಿಂಗ್ ಹಾಕು.
ಫೌಲ್, ಇದು ಫೌಲು ಗುರು, ಇದು ಫೌಲ್ ಗುರು. ಹಾಕಿ ಇನ್ನೊಂದ್ಸಲಿ. ಪಾಪ ಕೆಳಗೆ ಬಿದ್ದೋಯ್ತಲ್ಲ. ಇಲ್ಲ ಬಿಡಿ, ಇಲ್ಲ ಬಿಡಿ,
ಇದು ಫೌಲೆ, ಇದು ಫೌಲೆ.
ಓಕೆ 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 ಓಕೆ,
ಬೇಡ ಸಮೋಸ ಹಾಕೋದ್ಬಿಡು.
ಇಲ್ಲ ಇಲ್ಲ, ನನ್ ಫುಲ್ ಫಿಲ್ ಆಗೋಗಿದೆ.
ಏನಿಲ್ಲಣ್ಣ, ಈ ನನ್ನ ಮಕ್ಕಳು ನೋಡಿದ್ರೆ ಕೊಡೋದ್ ನಾಲ್ಕೇ ಪೀಸು, ಮೂರ್ ಪೀಸ್ ಇವನೇ ತಿಂದವನೆ. ಈಗ ನೋಡಿದ್ರೆ ಕಳ್ಸ್ಕೊತವ್ನೆ.
ಆಯ್ತು ಮಾಡ, ಏನು ಮಾಡ, ಆಯ್ತು ನಡಿ ನಡಿ ನಡಿ, ಬೆಟ್ಟು ನೋಡಿ.
ಲಾಸ್ಟ್ ಸಮೋಸ ನಂದೇ ಬೆಟ್ಟು. ಅಯ್ಯೋ ಛೇ.
ಹೋಗ ಹೋಗ ಹೋಗ.
ಇನ್ನೊಂದು ಪಫ್ ಮತ್ತೆ ಸಮೋಸ ಇದೆ, ಅದು ಯಾರಿಗೆ ಹೋಗುತ್ತೆ ನೋಡ್ಬೇಕು.
ಈ ಸಲಿ ಪಪ್ಸು ಸಮೋಸ ನಂದೇ,
ಒಂದು ಆಗಲ್ಲ ಈ ಸಲ, ನಂದು ಒಂದು.
ಚಾನ್ಸೇ ಇಲ್ಲ ಬಿಡು, ಗೊತ್ತಾಗೋಯ್ತು ನನಗೆ.
ಬೀಳಲ್ಲ ಬೀಳಲ್ಲ, ನಾನು ಹೇಳ್ದಂಗೆ ಆಗೋಯ್ತು.
ಮೇ ಬಿ ನಂದು.
ಇಲ್ಲ ಬಿಡಿ, ಗೊತ್ತು ನನಗೆ, ಗೊತ್ತು ಬಿಡಿ ನನಗೆ.
ಇಲ್ಲ, ಇದೊಂದಾದ್ರೂ ಲಾಸ್ಟ್ ಬನ್ನಿ, ಅಟ್ಲೀಸ್ಟ್ ಒಂದೇ ಒಂದು ಎಲ್ಲಾದ್ರೂ ತಗೊಂಡ್ಲ.
ಹಾಕಂಟಿ ನಿಲ್ಸಂಟಿ, ನಿನ್ ಕೈಲಾಗುತ್ತೆ. ಫ್ಲಿಪ್ the bottle challenge ನೀನೆ ವಿನ್ನು.
ವೀಕ್ಷಕರೇ, ಎಲ್ಲಾದ್ರೂ ವಿನ್ ಆಯ್ತು, ನಂದು ಒಬ್ಬಳದೇ ವಿನ್ ಆಗ್ತಾ ಇಲ್ಲ.
ಆ ಸಮೋಸ ಪಪ್ಸು ನಿಂದೆ, ನನಗೆ ಗೊತ್ತಾಗ್ಬಿಡು.
ಅಮ್ಮ ಬರೀ ಡ್ಯಾನ್ಸ್ ಮಾಡಿಸ್ತಿದ್ರಲ್ಲ, ಹಾಕ್ರಿ ಬೇಗ.
ವಾವ್,
ಅದನ್ನು ಒಂಚೂರು ನಿಧಾನಕ್ಕೆ ಹಾಕಿ.
ಈ ಸಲ ಕಪ್ ನಮ್ದೇ.
ಇದು ಕಪ್ಪಲ್ಲ ಸಮೋಸ.
ಏ
ಈ ಸಲ ಸಮೋಸ ಕಪ್ ಪಪ್ಸು ನಂದೆ ನೋಡಿ. ಒಂದು ಏನ್ ತಗೊಳ್ಳೋಣ, ಏನ್ ತಗೊಳ್ಳೋಣ?
ಸಮೋಸ ತಗೋ.
ಆಯ್ತು ಡನ್. ನಿನಗಿಂತ ದೊಡ್ಡದ ಆಂಟಿ ತಗೊಳ್ಳೋಣ ಬಿಡು.
ಸೊ ಈಗ ಒಂದೇ ಒಂದಿದೆ, ನೋಡೋಣ, ಅದು ನಾನೇ ಫಿನಿಶ್ ಮಾಡ್ಬಿಡ್ತೀನಿ.
ಸೊ ಫೈನಲಿ ಲಾಸ್ಟ್ ಒಂದು ಪಪ್ಸ್ ಉಳಿದಿದೆ, ನೋಡೋಣ ಅದು ಯಾರಿಗ್ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ, ನೋಡೋಣ.
ಯಾರಿಗೆ ಹೋಗುತ್ತೆ ಅಂತ. ಎಸ್,
ಇರಿ, ನೀಟಾಗಿ ಕೌಂಟ್ ಮಾಡಿ.
ಕೌಂಟ್ ಮಾಡ. 1 2 3 4 5 6 7 8 9 10 11.
11 ಫ್ಲಿಪ್ಸ್ ಆಯಿತು.
11 ಫ್ಲಿಪ್ಸು, ನಂದು 3, ಇವ್ರದ್ದು
3 ಫ್ಲಿಪ್ಸು,
ನಂದು 1 2 4 5
1 2 3 4 5 ಫ್ಲಿಪ್ಸು,
5 5.
6 6.
6. Okay done.
1 Samosa ಬೇಡ.
Shobha ನಂದು 4 ಫ್ಲಿಪ್ಸ್.
ಫ್ಲೋರು ನಿಂದು
ನಾನು ಶೋಭಾ
0
ಇವರು
0.
0.
ಗುರು. ಇವಾಗ ಏನ್ ಗೊತ್ತಾ, ಇಲ್ಲಿ ನಮ್ಮ ಚಿಕ್ಕಮ್ಮನು ಬಬ್ಲುದು ಬುಜ್ಜಿದು ಒಂದು ಫ್ಲಿಪ್ ಇಲ್ಲ. ಸೊ ಹಾಗಾಗಿ finally Santosh is the winner. Claps ಬರ್ಲಿ ಒಂದು ನಮ್ಮ ಕಡೆಯಿಂದ. ಸೊ I hope ನೀವು ಈ ವಿಡಿಯೋ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಫ್ಯಾಮಿಲಿ ಜೊತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ಇದೇ ತರ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಸೊ ನಮ್ಮ ತಪ್ಪು ಏನೇ ಅನ್ಸಿದ್ರು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದೀವಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಏನಂತ್ಯಾಮು?
ಸೊ ಎಸ್, ಮನೇಲೂ ಟ್ರೈ ಮಾಡಿ ಫ್ಯಾಮಿಲಿ ಜೊತೆ, ತುಂಬ ಚೆನ್ನಾಗಿರುತ್ತೆ ಈ ಥರ ಗೇಮ್ಸ್ ಎಲ್ಲ ಆಡೋಕ್ಕೆ. ನಾವು ನೆಕ್ಸ್ಟ್ ಬೇರೆ ಬೇರೆ ಥರ ಗೇಮ್ಸ್ ಆಡಿ ನಿಮಗೂ ತೋರಿಸ್ಕೊಡ್ತೀವಿ, ಎಂಟರ್ಟೈನ್ ಮಾಡ್ತೀವಿ. ಸೊ ನಮ್ಮನ್ನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೌದು, ಹಂಗ ಅಂತ ಹೇಳ್ತಾ ಇದು ಹೊಸಬ್ರು ಉಷಾ ಅವ್ರಂತ already ಅವಾಗ ಹೇಳ್ದಂಗೆ ಉಷಾ ಅವ್ರು ಇವರು ನಮ್ಮ ಕೊಲೀಗ್ ಬುಜ್ಜಿ ಅವ್ರ ಮಮ್ಮಿ.
Thank you. Usha, hi. ಬುಜ್ಜಿ ಅವ್ರ ಮಮ್ಮಿ.
ಎಕ್ಸಾಕ್ಟ್ಲಿ ನಾನು ಅದು ಹೇಳೋದೇ ಮರ್ತದೆ, ಬುಜ್ಜಿ ಅವ್ರ ಮಮ್ಮಿ ಇವರು. ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದೀವಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, good night.
Take care, bye.
Bye.
Peace, bye.
Vote ಬತ್ತೀಯಾ? ಟಾಟಾ.